ದಯಾಮ ಅವರಿದ್ದಾರೆ. ಜೊತೆಗೆ ಅನಾಮಿಕ ವ್ಯಕ್ತಿಯನ್ನು ಮುಸುಕುಧಾರಿಯಾಗಿ ಬಂದಿರುವಂತದ್ದನ್ನು ನೀವು ದೃಶ್ಯದಲ್ಲಿ ಗಮನಿಸಬಹುದು.
ಏ ಪ್ರತೀಕಣ್ಣ
ಎಂಕ್ ಬಂದಿಯೇ ಪೋಯಿ ನಮ್ಮ.
ಎದುರುಗೆ ಬರ್ತಾರೆ ಮಾರೆ.
ಬ್ಲಾಗ್ ಆಗುತ್ತೆ.
ಮಾತಾಡಬೇಡಿ, ಆಡಿಯೋ ಬರ್ತದೆ.
ಭಕ್ತಾದಿಗಳು ಆದಷ್ಟು ನದಿಯ ದಂಡೆಯ ಬದಿಯಲ್ಲಿಯೇ ತಮ್ಮ ಪವಿತ್ರವಾದ ಸ್ನಾನವನ್ನು ಮುಗಿಸಿ ಶ್ರೀ ಸ್ವಾಮಿಯ ದರ್ಶನಕ್ಕೆ ತೆರಳಬೇಕು.
ಏ ಅಲ್ಲ.
ನದಿಯಲ್ಲಿ ನಾನಾ ರೀತಿಯ ನದಿಯಲ್ಲಿಯೇ ತಮ್ಮ ಪವಿತ್ರವಾದ ಸ್ನಾನವನ್ನು ಮುಗಿಸಿ ಶ್ರೀ ಸ್ವಾಮಿಯ ದರ್ಶನಕ್ಕೆ ತೆರಳಬೇಕು. ಚಿಕ್ಕ ಮಕ್ಕಳನ್ನು ಆದಷ್ಟು ನದಿ ದಂಡೆಯ ಬದಿಯಲ್ಲಿಯೇ ಸ್ನಾನ ಮಾಡಿಸಿ ಮೇಲಕ್ಕೆ ಹತ್ತಿಸಬೇಕು. ಚಿಕ್ಕ ಮಕ್ಕಳನ್ನು ಆದಷ್ಟು ನದಿ ದಂಡೆಯ ಬದಿಯಲ್ಲಿಯೇ ಸ್ನಾನ ಮಾಡಿಸಿ ಮೇಲಕ್ಕೆ ಹತ್ತಿಸಬೇಕು. ಕೆಂಪು ಬಾವುಟ ಹಾಕಿರುವಂತಹ ಸ್ಥಳಕ್ಕೆ ಯಾರು ಕೂಡ ಇಲ್ಲದ ಜನರನ್ನ ಪರಿಚಯ ಮಾಡಿಕೊಂಡು ಮೋಸ ಹೋಗಬೇಡಿ. ಪರಿಚಯ ಇಲ್ಲದ ಜನರನ್ನ ಪರಿಚಯ ಮಾಡಿಕೊಂಡು ಮೋಸ ಹೋಗಬೇಡಿ. ಅಪರಿಚಿತ ವ್ಯಕ್ತಿಗಳ ಜೊತೆ ನಿಮ್ಮ ಲಗೇಜುಗಳನ್ನ ಕೊಟ್ಟು ಯಾರು ಕೂಡ ಸ್ನಾನಕ್ಕೆ ಹೋಗಬಾರದು. ಅಪರಿಚಿತ ವ್ಯಕ್ತಿಗಳ ಜೊತೆ ನಿಮ್ಮ ಲಗೇಜುಗಳನ್ನ ಕೊಟ್ಟು ಯಾರು ಕೂಡ ಸ್ನಾನಕ್ಕೆ ಹೋಗಬಾರದು.
ಸ್ಥಳವನ್ನು ಅವನು ಗುರುತು ಮಾಡುತ್ತಾನೆ.
ನಿಮ್ಮಲ್ಲಿರುವ ನಗದು, ಒಡವೆ, ಇನ್ನಿತರ ಬೆಲೆಬಾಳುವ ವಸ್ತುಗಳನ್ನ ಸ್ನಾನ ಮಾಡುವ ಸಂದರ್ಭದಲ್ಲಿ ಕಚೇರಿಯಲ್ಲಿ ಕೊಟ್ಟು ರಸೀದಿಯನ್ನ ಪಡೆದುಕೊಳ್ಳಬಹುದು.
13 ಸ್ಥಳವನ್ನು ಕೂಡ ಗುರುತು ಮಾಡುತ್ತಾನೆ. ಅದನ್ನು ಅಗೆಯುವಂತ ಎಕ್ಸಿಮೇಷನ್ ಮಾಡುವಂತ ನೋಡಬೇಕಾಗಿದೆ. ನಿಮ್ಮ ರೈಟ್ ಸೈಡ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಆರೆ ಹಿಡಿದಂತಹ ಪೌರ ಕಾರ್ಮಿಕರು ಕೂಡ ಗ್ರಾಮ ಪಂಚಾಯತ್ ಬಂದಿರುವಂತದ್ದು, ನೇಮಕಗೊಂಡಂತಹ ಪೌರ ಕಾರ್ಮಿಕರು ಕೂಡ ಬಂದಿರುವಂತದ್ದು.
ನಿಮ್ಮಲ್ಲಿರುವ ನಗದು, ಒಡವೆ, ಇನ್ನಿತರ ಬೆಲೆಬಾಳುವ ವಸ್ತುಗಳನ್ನ ಸ್ನಾನ ಮಾಡುವ ಸಂದರ್ಭದಲ್ಲಿ ಇಟ್ಟುಕೊಳ್ಳಲು ಅಸಾಧ್ಯವಾದಲ್ಲಿ ಹತ್ತಿರದಲ್ಲೇ ಇರುವ ಮಾಹಿತಿ ಕಚೇರಿಯಲ್ಲಿ ಕೊಟ್ಟು ರಸೀದಿಯನ್ನ ಪಡೆದುಕೊಳ್ಳಬಹುದು.
ಅವನು ಆ ವ್ಯಕ್ತಿ ಅನಾಮಿಕ ವ್ಯಕ್ತಿ ಏನಿದ್ದಾನೆ ಎಷ್ಟು ಅಗಿಯೋಕೆ ಹೇಳ್ತಾನೆ ಅಷ್ಟು ಅಗಿಯೋಕೆ ಕೂಡ ರೆಡಿ ಆಗಿರುವಂತದ್ದು.
ಇದಕ್ಕೆ ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ.
ಅವರಿಗೆ ಇನ್ಸ್ಟ್ರಕ್ಷನ್ ಕೂಡ ಕೊಡ್ತಾ ಇದ್ದಾನೆ.
ಪವಿತ್ರವಾದ ನದಿ ನೀರಿಗೆ ಎಸೆಯಬಾರದು. ಭಕ್ತಾದಿಗಳು ತಂದಿರುವ ಯಾವುದೇ ರೀತಿಯ ಹಳೆಯ ಬಟ್ಟೆ, ಪ್ಲಾಸ್ಟಿಕ್ ಕವರ್ ಹಾಗೂ ಇನ್ನಿತರ ಕಸಕಡ್ಡಿಗಳನ್ನ ಪವಿತ್ರವಾದ ನದಿ ನೀರಿಗೆ ಎಸೆಯಬಾರದು. ನದಿ ದಂಡೆಯ ಮೇಲೆ ಇರುವ ಕಸದ ಬುಟ್ಟಿಗೆ ಹಾಕಬೇಕು. ನದಿಯ ಮೇಲ್ಭಾಗದ ಡ್ಯಾಂನ ಮೇಲೆ ಯಾರು ಕೂಡ ಸ್ನಾನಕ್ಕೆ ಹೋಗಬಾರದು. ಡ್ಯಾಂನ ಮೇಲೆ ಸ್ನಾನಕ್ಕೆ ಹೋಗುವುದನ್ನ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ನದಿಯ ಮೇಲ್ಭಾಗದ ಡ್ಯಾಂನ ಮೇಲೆ ಯಾರು ಕೂಡ ಸ್ನಾನಕ್ಕೆ ಹೋಗಬಾರದು.
ಇಲ್ಲ ಅಂಗಿತನ ಮಾಡೋದು.